ಫ್ರೆಂಡ್ಸ್, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಮಯೂರ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಚಿತ್ರ. ಸಾಂಗ್ ಬಂದು ನಾನಿರುವುದೇ ನಿಮಗಾಗಿ ಅಂತ ಸಾಂಗು. ಬನ್ನಿ ಕೇಳೋಣ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವರೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಒಂದೇ ನಾಡಿನ ಮಕ್ಕಳ ನಾವು, ಸೋದರರಂತೆ ನಾವೆಲ್ಲ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ನಿಮ್ಮೊಡನಿಂದು ನಾನು ನೊಂದು, ನಿಮ್ಮೊಡನಿಂದು ನಾನು ನೊಂದು, ಮಿಡದ ಕಂಬನಿ ಯಾರಿಲ್ಲ. ಭರವಸೆ ನೀಡುವೆ ಇಂದು ನಾ ನಿಮ್ಮೊಡನಿರುವೆನು ಇಂದು, ಭರವಸೆ ನೀಡುವೆ ಇಂದು ನಾ ನಿಮ್ಮೊಡನಿರುವೆನು ಇಂದು. ತಾಯಿಯ ಹಾನಿ ನಿಮ್ಮನ ಕಾಡುವ ವೈರಯ ಒಲಿಸಲ್ಲ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವರೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಸಾವಿರ ಜನಮದ ಪುಣ್ಯವು ಏನು ನಾನೀ ನಾಡಲಿ ಜನಸಿರುವೆ, ಸಾವಿರ ಜನಮದ ಪುಣ್ಯವು ಏನು ನಾನೀ ನಾಡಲಿ ಜನಸಿರುವೆ. ತಪಸ್ಸಿನ ಫಲವೋ ಹಿರಿಯರ ಒಲವೋ, ತಪಸ್ಸಿನ ಫಲವೋ ಹಿರಿಯರ ಒಲವೋ, ನಿಮ್ಮೀ ಪ್ರೀತಿಯ ಕಲಿಸಿರುವೆ. ವೈರಿಯ ಬಡಿದೋಡಿಸುವ ಈ ನಾಡಿಗೆ ಬಿಡುಗಡೆ ತರುವ, ವೈರಿಯ ಬಡಿದೋಡಿಸುವ ಈ ನಾಡಿಗೆ ಬಿಡುಗಡೆ ತರುವ, ಜನತೆಗೆ ನೆಮ್ಮದಿ ಸೌಖ್ಯವ ತರಲು ಪ್ರಾಣವನ್ನೇ ಕೊಡುವೆ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಿಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವರೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ.
ಫ್ರೆಂಡ್ಸ್, ಮಯೂರ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಈ ಸಾಂಗ್ ಕೊಟ್ಟಿರೋದು ತುಂಬ ತುಂಬಾ ಚೆನ್ನಾಗಿದೆ. ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಈ ಸಾಂಗಿಗೆ. ಬಹಳ ಅದ್ಭುತವಾಗಿದೆ ಮಯೂರ ಮೂವಿ, ತುಂಬಾ ಅದ್ಭುತವಾಗಿದೆ ನೋಡಿ. ನಾನಂತೂ ತುಂಬಾ ಒಂದು ಮೂರು ಸಲ ನೋಡಿದ್ದೀನಿ ಫ್ರೆಂಡ್ಸ್. ಇದು ನಿಜವಾಗ್ಲೂ ನಾನು ಮೂರು ಸಲ ನೋಡಿದ್ದೀನಿ. ಅಂದರೆ ಯೂಟ್ಯೂಬಲ್ಲೇ ನಾನು ನೋಡಿದ್ದು. ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಈ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಮಯೂರ ಚಿತ್ರದಲ್ಲಿ ನಿಜವಾಗ್ಲೂ ಏನು ಅದ್ಭುತವಾಗಿ ನಟಿಸಿದ್ದಾರೆ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ಈ ಚಿತ್ರ ನಿಜವಾಗ್ಲೂ ನಮ್ಮ ಕನ್ನಡ ನಾಡಿಗೆ ಒಂದು ಹೆಮ್ಮೆಯ ತರುವಂತಹ ಕನ್ನಡ ಚಲನಚಿತ್ರ ಆಗಿದೆ. ನಮ್ಮ ಕನ್ನಡ ನಾಡಿಗೆ ಒಂದು ಕಲೆ ಬಂದ ಹಾಗೆ ಈ ಕನ್ನಡ ಚಲನಚಿತ್ರ ಮಯೂರ ಆಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಮ್ಮ ಕನ್ನಡಿಗರಂತೂ ತುಂಬಾ ಮೆಚ್ಚಬೇಕಾದ್ದೇ ಈ ಮಯೂರ ಚಿತ್ರವನ್ನು. ನಮ್ಮ ಘನತೆಗೆ, ನಮ್ಮ ಕನ್ನಡದ ಘನತೆಗೆ ಎಲ್ಲರೂ ಕೂಡ ಈ ಮೂವಿಯನ್ನು ನೋಡಿ ಅದೇ ರೀತಿ ಎಲ್ಲರೂ ನಡೆದುಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಅಷ್ಟು ಚೆನ್ನಾಗಿದೆ. ನಮ್ಮ ಕನ್ನಡ ನಾಡಿಗೋಸ್ಕರ ಎಷ್ಟೋ ಜನ ಪ್ರಾಣವನ್ನೇ ತ್ಯಾಗ ಮಾಡುವಂತಹ ಜನರು ಕೂಡ ಇದ್ದಾರೆ ಫ್ರೆಂಡ್ಸ್. ನಮ್ಮ ಕನ್ನಡ ನಾಡಿಗೋಸ್ಕರ ಅಷ್ಟು ನಿಜವಾಗ್ಲೂ ಆಸೆ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ ನಮ್ಮ ಕನ್ನಡ ನಾಡಲ್ಲಿ. ಕನ್ನಡಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಟರೆ ನಿಜವಾಗ್ಲೂ ಅಷ್ಟು ಒಳ್ಳೆಯದಾಗಿರುತ್ತೆ. ಕನ್ನಡಕ್ಕೆ ಒಳ್ಳೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಫ್ರೆಂಡ್ಸ್. ಅದು ನಮಗೂ ಕೂಡ ತುಂಬಾ ಹೆಮ್ಮೆ ಅನಿಸುತ್ತೆ. ನಿಜವಾಗ್ಲೂ ಕನ್ನಡ ಮಾತನಾಡಬೇಕಂತಂದರೆ ಅಷ್ಟು ಅದ್ಭುತವಾಗಿದೆ. ಅಷ್ಟು ಅಕ್ಷರಗಳು ಅಷ್ಟೇ ಅಷ್ಟೇ ನಿಜವಾಗಲೂ ಬರವಣಿಗೆ ಎಷ್ಟು ತುಂಬ ಚೆನ್ನಾಗಿದೆ ಅಂತಂದರೆ ಎಲ್ಲ ಭಾಷೆಗಳಿಗಿಂತ ತುಂಬಾ ಚೆನ್ನಾಗಿ ಗುಂಡಾಗಿರುವಂತಹ, ತುಂಬಾ ಅಂದವಾಗಿರುವಂತಹ ಅಕ್ಷರಗಳಂತಂದರೆ ನಮ್ಮ ಕನ್ನಡನೇ ನಿಜವಾಗ್ಲೂ ಅನಿಸುತ್ತೆ ನನಗೆ. ಅಷ್ಟು ಚೆನ್ನಾಗಿದೆ. ಕನ್ನಡಕ್ಕೆ ನಾವು ಕನ್ನಡ ನಾಡಿಗೆ ಸ್ವಾಗತವನ್ನು ಕೋರೋಣ. ನಮ್ಮ ಕನ್ನಡ ನಾಡಿನ ಹಿರಿಯರಿಗೂ ಮತ್ತು ಕಿರಿಯರಿಗೂ ಮತ್ತು ಮಧ್ಯಸ್ಥಿಕೆಯಲ್ಲಿರುವವರಿಗೂ ಎಲ್ಲರಿಗೂ ನಮ್ಮ ಕನ್ನಡ ನಾಡಿನ ಬಗ್ಗೆ ತುಂಬ ಹೆಮ್ಮೆ ಇರಲಿ ಅಂತ ನಾನು ಹಾರೈಸ್ತೀನಿ. ನನಗೂ ತುಂಬ ಇಷ್ಟ ಕನ್ನಡ ಅಂತಂದರೆ ತುಂಬಾ ಇಷ್ಟ.
ತುಂಬಾ ತುಂಬಾ ನಾನು ಇಷ್ಟಪಡ್ತೀನಿ ನಮ್ಮ ಕನ್ನಡ ನಾಡನ್ನು. ತುಂಬ ಎಲ್ಲರಿಗೂ ಧನ್ಯವಾದಗಳನ್ನು, ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you, thank you very much.